Hi friends, welcome back to our channel. ಸ್ನೇಹಿತರೆ, ಬಿಗ್ ಬಾಸ್ ಮೂಲಕ ಕಿರುತೆರೆಗೆ ಎಂಟ್ರಿ ಕೊಟ್ಟಂತಹ ನಿವೇದಿತಾ ಗೌಡ ಸಖತ್ ಸುದ್ದಿ ಮಾಡಿದ್ರು. ಆನಂತರ ಮದುವೆಯ ವಿಚಾರಕ್ಕೆ ಸುದ್ದಿಯಾದಂತಹ ಈ ನಟಿ ಮತ್ತೆ ಸುದ್ದಿಯಾಗಿದ್ದೆ ಡಿವೋರ್ಸ್ ಕಾಂಟ್ರವರ್ಸಿಯಲ್ಲಿ. ಇದೀಗ ಆ ಡಿವೋರ್ಸ್ ಕಾಂಟ್ರವರ್ಸಿ ನಿವೇದಿತಾ ಗೌಡ ಬದುಕಿಗೆ ಮುಳುವಾಯ್ತಾ? ಇದರಿಂದ ಅವರ ಫ್ಯಾಮಿಲಿ ಬೇಸರದಲ್ಲಿದೆಯಾ? ಏನೆಲ್ಲ ತೊಂದರೆಗಳನ್ನು ಅನುಭವಿಸ್ತಿದ್ದಾರೆ? ಇದರ ಬಗ್ಗೆ ನಿವೇದಿತಾ ಗೌಡ ಹೇಳಿದ್ದಾದರೂ ಏನು ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಬೋಲ್ಡ್ ಲುಕ್ ಮತ್ತು ಬೋಲ್ಡ್ ರೀಲ್ಸನ್ನು ಮಾಡ್ತಾ ನಿವೇದಿತಾ ಗೌಡ ಸಾಕಷ್ಟು ಕೆಂಗಣ್ಣಿಗೆ ಗುರಿಯಾಗಿದ್ದರು. ರೀಲ್ಸ್ಗಳ ಮೂಲಕ ಸಾಕಷ್ಟು ನೆಗೆಟಿವ್ ಕಮೆಂಟ್ಸನ್ನು ಪಡೀತಿದ್ದಂತಹ ನಿವೇದಿತಾ ಗೌಡ ಯಾವುದಕ್ಕೂ ಕೂಡ ಕ್ಯಾರೆ ಅಂತಿರಲಿಲ್ಲ. ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ಲೈಫ್ನ ಒಂದು ರೀತಿಯಲ್ಲಿ ಎಂಜಾಯ್ ಮಾಡಿಕೊಂಡು ಹೋಗ್ತಿದ್ದಂತಹ ನಿವೇದಿತಾ ಗೌಡ ಇದೇ ಮೊದಲ ಬಾರಿಗೆ ತಮ್ಮ ಜೀವನದಲ್ಲಿ ಆಗ್ತಿರ್ತಕ್ಕಂತಹ ಒಂದಷ್ಟು ಕಹಿ ವಿಚಾರದ ಬಗ್ಗೆ ಹೇಳ್ಕೊಂಡಿದ್ದಾರೆ. ಹೌದು, ಕಿರುತೆರೆಯಲ್ಲಿ ಪ್ರಸಾರವಾಗ್ತಿರ್ತಕ್ಕಂಥ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋಗೆ ಎಂಟ್ರಿ ಕೊಟ್ಟಿರ್ತಕ್ಕಂಥ ನಿವೇದಿತಾ ಗೌಡ ತಮ್ಮ ಲೈಫ್ನಲ್ಲಿ ಏನೇನು ಆಗ್ತಿದೆ ಅನ್ನೋದ್ರ ಬಗ್ಗೆ ಹೇಳ್ಕೊಂಡಿದ್ದು, ಈ ಒಂದು ವಿಚಾರದಲ್ಲಿ ತಂದೆ ಎಷ್ಟು ಸಪೋರ್ಟಿವ್ ಅನ್ನೋದನ್ನು ಕೂಡ ಹೇಳ್ಕೊಂಡಿದ್ದಾರೆ. ಹೌದು, ನನ್ನ ಲೈಫ್ನಲ್ಲಿ ಏನೇನೋ ಒಂದಷ್ಟು ಆದಮೇಲೆ ನಾನು ಇಷ್ಟು ಗಟ್ಟಿಯಾಗಿರೋ ಕಾರಣ ನನ್ನ ತಂದೆನೇ, ನಾನು ನಿನ್ನ ಜೊತೆಗಿದ್ದೀನಿ, ತಲೆ ಕೆಡಿಸ್ಕೊಳ್ಬೇಡ ಅಂತ ನನ್ನ ತಂದೆ ಹೇಳ್ತಾರೆ. ಅವ್ರಿಗೆ ನಿಜಕ್ಕೂ ಎಷ್ಟು ಕಷ್ಟ ಆಗ್ತಿದೆ ಆ ಮಾತನ್ನ ಹೇಳೋಕ್ಕೆ ಅನ್ನೋದು ನನಗೆ ನೆನೆಸ್ಕೊಳಕ್ಕಾಗ್ತಿಲ್ಲ. ತುಂಬ ಕಷ್ಟಪಡ್ತಿದ್ದಾರೆ ಅವರು. ನಾನಿದ್ದೀನಿ ಅಂತ ಅಪ್ಪ ಹೇಳ್ತಿರೋದ್ರ ಹಿಂದೆ ಅವ್ರಿಗೆ ಎಷ್ಟು ಸಂಕಟ ಇದೆ, ಆದರೆ ಅದನ್ನು ನನ್ನ ಮುಂದೆ ಯಾವತ್ತೂ ಕೂಡ ತೋರಿಸ್ಕೊಳ್ಳಿಲ್ಲ. ನನ್ನ ಬದುಕಿನ ಬಗ್ಗೆ, ಡಿವೋರ್ಸ್ನಿಂದ ಆಗ್ತಿರೋ ಪರಿಣಾಮದ ಬಗ್ಗೆ ನಿವೇದಿತಾ ತಂದೆ ಚಿಂತಿಸ್ತಿದ್ದಾರೆ ಅನ್ನೋದನ್ನು ನಿವೇದಿತಾ ಸ್ಪಷ್ಟವಾಗಿ ಹೇಳಿದ್ದಾರೆ. ಹೌದು, ಚಿಕ್ಕ ವಯಸ್ಸಿಗೆ ಚಂದನ್ ಶೆಟ್ಟಿ ಅವರ ಕೈ ಹಿಡಿದಿದ್ದಂತಹ ನಿವೇದಿತಾ ಸದಾ ಚಂದನ್ ಶೆಟ್ಟಿ ಜೊತೆಗೆ ಆಕ್ಟಿವ್ ಆಗಿರ್ತಿದ್ರು, ರೀಲ್ಸ್ಗಳನ್ನು ಮಾಡ್ತಿದ್ರು, ಸಾಂಗ್ ಕಂಪೋಸ್ ಮಾಡ್ತಾಯಿದ್ರು, ಸಿನಿಮಾ, ರಿಯಾಲಿಟಿ ಶೋ ಅಂತೆಲ್ಲ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ರು. ಆದರೆ ಕಳೆದ ವರ್ಷ ಇಬ್ಬರ ನಡುವೆ ಹೊಂದಾಣಿಕೆ ಇಲ್ಲ ಅಂತ ತಮ್ಮ ನಾಲ್ಕು ವರ್ಷದ ದಾಂಪತ್ಯ ಜೀವನಕ್ಕೆ ಅಂತ್ಯ ಹಾಡಿ ಇದೀಗ ಸಾಕಷ್ಟು ಟೀಕಾ ಪ್ರಹಾರಕ್ಕೆ ಗುರಿಯಾಗಿ ಒಂದಷ್ಟು ನೋವುಗಳನ್ನು ಅನುಭವಿಸ್ತಿರ್ತಕ್ಕಂಥ ನಟಿಯ ಬದುಕಲ್ಲಿ ಅವರ ತಂದೆ ನಿಜಕ್ಕೂ ಆಸರಿಯಾಗಿ ನಿಂತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.